ಇಂದು ನರೇಗಲ್ ಪಟ್ಟಣದಲ್ಲಿ ಅಂಗನವಾಡಿ ಕಟ್ಟಡಗಳ ಉದ್ಘಾಟನೆ, ಸರ್ಕಾರಿ ಪ್ರಾಥಮಿಕ ಶಾಲೆಯ ದುರಸ್ತಿ ಕಾಮಗಾರಿಗಳಿಗೆ ಚಾಲನೆ, ಪೌರ ಕಾರ್ಮಿಕರ ವಿಶ್ರಾಂತಿ ಗೃಹ ಉದ್ಘಾಟನೆ ಹಾಗೂ ಗೃಹ ರಕ್ಷಕ ದಳ ಕಚೇರಿ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ಮುಖಂಡರಾದ ಶ್ರೀ ವಿಆರ್ ಗುಡಿಸಾಗರ್, ನರೇಗಲ್ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಫಕ್ಕೀರಪ್ಪ ಮಳ್ಳಿ, ಉಪಾಧ್ಯಕ್ಷರಾದ ಕುಮಾರಸ್ವಾಮಿ ಕೋರ್ದಾನ್, ಮಠ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಶ್ರೀ ಮುತ್ತಣ್ಣ ನುಲ್ಕಿ ಸೇರಿದಂತೆ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀ ಮತೀನ್ ಜಿ ಪಾಟೀಲ್, ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿಯಾದ ಶ್ರೀ ಅಕ್ಷಯ್ ಪಾಟೀಲ್, ಪಟ್ಟಣ ಪಂಚಾಯಿತಿ ಸದಸ್ಯರು, ನರೇಗಲ್ ಶಹರ ಕಾಂಗ್ರೆಸ್ ಘಟಕದ ಅಧ್ಯಕ್ಷರಾದ ಶ್ರೀ ಶಿವನಗೌಡ ಪಾಟೀಲ್, ಶ್ರೀ ನಿಂಗನಗೌಡ ಲಕ್ಕನಗೌಡ್ರ, ಶ್ರೀ ಅಲ್ಲಾಬಕ್ಷಿ ನದಾಫ್, ಶ್ರೀ ಮೈಲಾರಪ್ಪ ಗೋಡಿ, ಶ್ರೀ ಮೈಲಾರಪ್ಪ ಚಳಮರದ ಸೇರಿದಂತೆ ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಮತ್ತಿತರರು ಹಾಜರಿದ್ದರು. News bureau, Naregal.
ಆದ್ರೆ ಐದಕ್ಕೂ ಸಾಲಿ ಬಂದ ಸಾಮಗ್ರಿಗಳು
ಇಲ್ಲ ಸರ್, 9 ಕಡೆನೂ UKG ಐತೆ ಸರ್. ಇದು 5 ಸ್ಪೆಸಿಫಿಕ್ ಆಗಿ PM Shri school sir.
ಇದು.
ಅವು LKG UKG 4 school sir. Holealur, Belumki ಅದಾವ ಸರ್. KGS ಐತಂತ ಸರ್ ಬೆಳಗಾಂದಾಗ. ಅದು
ಅನುದಾನ ಎಷ್ಟು ಬಿಡುಗಡೆ ಐತೆ ಸರ್? ನಮ್ಮ ಶಾಲೆಗೆ ಅನುದಾನ PM 5 ಲಕ್ಷ.
ನಮ್ಮ ಶಾಲೆ 5 ಲಕ್ಷ ಬಿಡುಗಡೆ.
ಅದ್ರಾಗ ರಿಪೇರಿ ಎಲ್ಲ ಮಾಡ್ಕೊಂಡ್ರಿ.
ಅವ್ರಿಗೆ ಸ್ಯಾಲ್ರಿ ಕೊಡ್ಬೇಕು ಸರ್.
ಸ್ಯಾಲ್ರಿ.
ಸ್ಯಾಲರಿ ಕೊಡ್ಬೇಕು ಸರ್.
ಆಯಾ ಒಬ್ಬರಿಗೆ.
ಟೀಚರ್ ಆಯಾ.
ಅದು ಬೇರೆ.
ಅದು ಬೇರೆ, ಅದು ಬೇರೆ ಸರ್, ಅದು ಬೇರೆ.
ಇದು ಬೇರೆ. ಏನು ಈಗ ಇದ್ರಾಗೇನ ಇಂಗ್ಲೀಷ್ ಮೀಡಿಯಮು ಮತ್ತು ಕನ್ನಡ ಮೀಡಿಯಂ ಎರಡೂ ಐತಿ.
ಹೌದು, English medium, English medium.
English medium sir. English medium ಒಂದೇ.
ಪೂರಾ ಇಂಗ್ಲೀಷೇ ಅಲ್ಲ ಇದು.
ಹ್ಞೂ ರೀ, LKG UKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡಿಗೆ ಕೊಟ್ಟಿದ್ದಾರೆ ಸರ್. ನಮ್ಮ ಮುಂದೆ ವರ್ಷದಿಂದ ಸ್ಟಾರ್ಟ್ ಮಾಡ್ತೀವಿ.
LKG English medium, UKG English medium, ಮುಂದಿನ ವರ್ಷ ಫಸ್ಟ್ ಕಂಟಿನ್ಯೂ ಮಕ್ಕಳಾಗ್ಬಿಡ್ತಾವೆ ಸರ್.
ಒಂದೇ ಸ್ಟ್ಯಾಂಡರ್ಡ್ ಕಂಟಿನ್ಯೂ ಅದೇ ಮುಂದೆ.
ಕಾನ್ವೆಂಟ್ ಸ್ಕೂಲ್ ಇದ್ದಂಗೆ ಸರ್.
ಇದು UKGಗೆ ಎಷ್ಟೇ ಈಗ?
ಈಗ ಒಂದೇ ಮಾಡಿದ್ದೀವಿ ಸರ್.
LKG 1.
ಈ ವರ್ಷ ಪ್ರಾರಂಭ.
LKG.